Hi friends, welcome back to True Ck Official. ನಾನು ಚೇತನ್ ಸಿ ಕೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಥಮ PUC Kannada ವಿಷಯದ ಅಕ್ಕ ಮಹಾದೇವಿಯರ ವಚನಗಳು, ಸೊ ಈ ಒಂದು ಪದ್ಯ ಭಾಗ ಅಥವಾ ವಚನ ಭಾಗದ ಕ್ವಶನ್ ಆನ್ಸರ್ ನೋಡೋಣ, ಅರ್ಥ ಆಯ್ತಾ? ಸೊ ಸಾರಾಂಶ ಕೂಡ ಕೊಡ್ತೀನಿ ನಿಮಗೆ, ಪ್ರತಿಯೊಂದು ವಚನದ ಸಾರಾಂಶ ವಿತ್ತು ಪಠ್ಯದಲ್ಲಿರುವಂಥ ಎಲ್ಲ ಕ್ವಶನ್ ಆನ್ಸರ್ಸು. ವಿಡಿಯೋನ ಕೊನೆವರೆಗೆ ನೋಡಿ, ತಪ್ಪದೆ ಕೊನೆವರೆಗೆ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತಂದರೆ, ಹೊಸದಾಗಿ ವಿಡಿಯೋ ನೋಡ್ತಿದ್ರ ಅಥವಾ ಚಾನಲ್ ಹುಡುಕರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಮುಂದೆ ಬರುವಂಥ ಎಲ್ಲ ಎಕ್ಸಾಮ್ಗಳು, ಅದು ಟೆಸ್ಟ್ ಆಗಿರಲಿ, ಅರ್ಧ ವಾರ್ಷಿಕ ಆಗಿರಲಿ, ವಾರ್ಷಿಕ ಎಕ್ಸಾಮ್ ಆಗಿರಲಿ, ಸೊ ಯಾವುದೇ ಎಕ್ಸಾಮ್ ಆಗಿರಲಿ, ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಫಿಕ್ಸ್ ಕ್ವಶನ್ಸು ಅವೇ ಬರುವಂಥ ಕ್ವಶನ್ಸು ಅವೇ ಆದರೆ ಬರ್ತವೆ. ಮತ್ತು ನಿಮಗೆ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು ಎಲ್ಲ ವಿಡಿಯೋಗಳು ಇದೇ ಒಂದು ಚಾನಲ್ ಆಗ್ತೀವಿ, ಅರ್ಥ ಆಯ್ತಾ? ಸೊ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲ ಪಿ ಡಿ ಎಫ್ಗಳು ಸಿಗ್ತವೆ, ಅರ್ಥ ಆಯ್ತಾ? ಕ್ವಶನ್ ಪೇಪರ್ ಆಗಿರ್ಬೋದು, ಮತ್ತು ಫಿಕ್ಸ್ ಕ್ವಶನ್ಸ್ ಆಗಿರ್ಬೋದು, ಇಂಪಾರ್ಟೆಂಟ್ ಕ್ವಶನ್ಸು ಎಲ್ಲ ಪಿ ಡಿ ಎಫ್ಗಳು ಕಳಿಸ್ಕೊಡ್ತೀವಿ. ಸೊ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ವಿಡಿಯೋ ಸಿಗ್ತವೆ, ಅರ್ಥ ಆಯ್ತಾ? ಸೊ ತಪ್ಪದೆ ಮಾಡ್ಕೊಳ್ಳಿ, ಯಾರು ಕೂಡ ಮಿಸ್ ಮಾಡ್ಕೊಬೇಡಿ. ಮತ್ತೆ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಪಿ ಯು ಸಿಲಿದ್ದಾರೆ ಖಂಡಿತ ಶೇರ್ ಮಾಡಿ. ಓಕೆ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲಾಗಿ ಅಕ್ಕ ಮಹಾದೇವರ ವಚನಗಳು ಇಲ್ಲಿ ಸಾರಾಂಶ ಅಂತ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಈ ಸಾರಾಂಶ ಇಲ್ಲಿ ನಿಮಗೆ ಎಲ್ಲ ವಚನಗಳ ಭಾವಾರ್ಥ ಇದೆ, ಅರ್ಥ ಆಯ್ತಾ? ಪೂರ್ತಿ ಸಾರಾಂಶ ಇದೆ. ಯಾರಿಗೆಲ್ಲ ವಚನಗಳು ಅರ್ಥ ಆಗಿಲ್ಲ, ಯಾರಿಗೆಲ್ಲ ಅರ್ಥ ಆಗಿಲ್ಲ ಅವರು ಈ ಸಾರಾಂಶನ ಓದ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಇಲ್ಲಿ ಫುಲ್ ಎಕ್ಸ್ಪ್ಲೇನ್ ಇದೆ, ಓದ್ಕೊಂಡ್ರೆ ಸಾಕು. ನೀವು ವಚನ ಒಂದ್ಸಲ ಓದ್ಕೊಳ್ಳಿ, ಮತ್ತು ಸಾರಾಂಶವನ್ನು ಓದ್ಕೊಳ್ಳಿ, ಫುಲ್ ನಿಮಗೆ ಅರ್ಥ ಆಗಿಬಿಡ್ತದೆ, ಅರ್ಥ ಆಯ್ತಾ? ಓದ್ಕೊಳ್ಳೋರು ಓದ್ಕೊಳ್ಳಿ. ನಾನು ಸ್ಲೋ ಮಾಡ್ತಾಯಿದ್ದೀನಿ, ಪಾಸ್ ಮಾಡಿಬಿಟ್ಟು ಇದನ್ನ ಓದ್ಕೊಳ್ಳಿ. ನೀವು ಬರ್ಕೊಳ್ಳೋ ಕೂಡ ಬರ್ಕೋಬೋದು. ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗ್ತದೆ. ಯಾಕಂದರೆ ಯಾವುದೇ ಕ್ವಶನ್ ಕೇಳಿ ಈ ಸಾರಾಂಶ ನೆನಪಿಟ್ಕೊಳ್ಳಿ, ನಿಮಗೆ ಯಾವುದೇ ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ಮೊದಲಾಗಿ ನಿಮಗೆ ಸಂದರ್ಭದೊಡನೆ ವಿವರಿಸಿ. ಸಂದರ್ಭ ಮೂರು ಮಾರ್ಕ್ಸಿಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಮೂರು ಅಂಕಗಳಿಗೆ ಸಂದರ್ಭ ಕೇಳ್ತಾರೆ. ಇಲ್ಲಿ ಪ್ರಶ್ನೆ ಸಂದರ್ಭ, ಮುತ್ತಿನ ಬಲಿಯಾದರೆ ಬಂಧನವಲ್ಲವೇ? ಆಯ್ಕೆ. ಈ ವಚನದ ಸಾಲನ್ನು ಅಕ್ಕ ಮಹಾದೇವರ ವಚನಗಳಿಂದ ಆರಿಸಲಾಗಿದೆ. ಸೊ ಇಷ್ಟೇ ಬರಬೇಕು, ನಿಮಗೆ ಒಂದು ಮಾರ್ಕ್ ಸಿಕ್ತು. ಸೊ ಆಯ್ಕೆ ಸಂದರ್ಭ ಸ್ವರಸ ಬರಲೇಬೇಕು, ಅರ್ಥ ಆಯ್ತಾ? ಅಥವಾ ಆಯ್ಕೆ ಸಂದರ್ಭ ವಿವರಣೆ ಬರಬೇಕು. ನೀವು ಮೂರಕ್ಕೆ ಮೂರು ಅಂಕ ಕೊಡ್ತಾರೆ. ಸಾಧ್ಯ ಇದ್ರೆ ಸ್ವರಾಶ ಅಂತ ಬರೀರಿ ಒಂದೆರಡು ಲೈನಲ್ಲಿ, ಅಥವಾ ನೀವು ಆಯ್ಕೆಯ ಸಂದರ್ಭ ವಿವರಣೆ ಬರ್ಕೊಂಡು ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ಸಂದರ್ಭ, ಲೌಕಿಕವಾದ ಜೀವನದ ಬಗ್ಗೆ ಸದಾ ಚಿಂತಿಸುತ್ತಿರುವ ಜನರನ್ನು ಕುರಿತು ಹೇಳುವ ವಚನದ ಸಾಲಿದು. ವಿವರಣೆ, ರತ್ನದ ಸಂಕೋಲೆಯು ನಮಗೆ ತೊಂದರೆಯನ್ನೇ ಉಂಟು ಮಾಡುತ್ತದೆ, ಮುತ್ತಿನ ಬಲೆಯು ನಮ್ಮನ್ನು ಬಂಧಿಸುತ್ತದೆ. ಅಂತೆ ಚಿನ್ನದ ಕತ್ತಿಯಿಂದ ಹೊಡೆದರೆ ಸಾವು ತಪ್ಪುವುದಿಲ್ಲ. ಲೌಕಿಕವಾದ ಜೀವನದ ಬಗೆಗೆ ಸದಾ ಚಿಂತಿಸುತ್ತಿರುವ ಜನರನ್ನು ಈ ಜನ ಈ ಜನನ ಮರಣಗಳು ಬಿಡುವುದಿಲ್ಲ ಅಲ್ಲವೇ ಎಂದು ಅಕ್ಕ ಮಹಾದೇವಿ ಶಿವನಲ್ಲಿ ನಿವೇದಿಸುತ್ತಾ ಹೇಳಿದಳೆ. ಈಗ ನಿಮಗೆ ಎಲ್ಲ ವಚನಗಳು ಮತ್ತು ಎಲ್ಲ ಪಾಠಗಳದ್ದು ಪದ್ಯಗಳ ಆನ್ಸರ್ ಕೊಟ್ಟಿದ್ದೀನಿ. ಸೊ ಫಸ್ಟ್ ಪಿ ಯು ಸಿ ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ, ಅರ್ಥ ಆಯ್ತಾ? ಫಸ್ಟ್ ಪಿ ಯು ಸಿ ಪ್ಲೇಲಿಸ್ಟಲ್ಲಿ ನಿಮಗೆ ಎಲ್ಲ ಕ್ವಶನ್ ಆನ್ಸರ್ ಸಿಗ್ತವೆ, ಸೊ ನೋಡ್ಕೋಬೋದು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಎನಗೆ ಭವವುಂಟೆ? ಆಯ್ಕೆ. ಈ ವಚನದ ಸಾಲನ್ನು ಅಕ್ಕ ಮಹಾದೇವಿಯವರ ವಚನಗಳಿಂದ ಆರಿಸಲಾಗಿದೆ. ಸಂದರ್ಭ, ಮನಸ್ಸು ಪರಮಾತ್ಮ ಪರಮಾತ್ಮನಲ್ಲಿ ಲೀನವಾದರೆ ಭವ ಬಂಧನವಿಲ್ಲನ್ನುವುದು ಹೇಳುವ ಸಾಲದು. ವಿವರಣೆ, ಸೊ ವೇಟ್ ಮಾಡಿ.
ವಿವರಣೆ: ಲೋಕದ ಜನ ಲೌಕಿಕ ವಿಚಾರಗಳಲ್ಲಿ ಮನವನ್ನಿಟ್ಟು ಜನನ ಮರಣ ಚಕ್ರದ ಸುಳಿಯಲ್ಲಿ ಸಿಲುಕಿದ್ದಾರೆ. ಆದರೆ ನನಗಿರುವ ಒಂದು ಮನವು ನಿಮಗೆ ಅರ್ಪಿತವಾದ ಮೇಲೆ ನನಗೆ ಮತ್ತೆ ಹುಟ್ಟು ಸಾವುಗಳೆಂಬುದು ಇರುವುದಿಲ್ಲ ಅಲ್ಲವೇ ಅನ್ನುತ್ತಾ ಶಿವನಲ್ಲಿ ಈ ಮೇಲಂತೆ ಅಕ್ಕ ಪ್ರಶ್ನಿಸುತ್ತಾಳೆ. ಇನ್ನು ಪ್ರಶ್ನೆಗೆ ಮೂರು, ಕರಕ್ಕೆ ಶೃಂಗಾರ ಸತ್ಪ್ರಾ ಸತ್ಪ್ರಾತಕ್ಕಿರುವುದು. ಆಯ್ಕೆ ಈ ವಚನದ ಸಾಲನ್ನು ಅಕ್ಕ ಮಹಾದೇವರ ವಚನದಿಂದ ಆರಿಸಲಾಗಿದೆ. ನೋಡಿ, ಆಯ್ಕೆ ಎಲ್ಲದಕ್ಕೂ ಸೇಮು, ಎಲ್ಲ ಸಂದರ್ಭಕ್ಕೆ ಆಯ್ಕೆ ಸೇಮ್ ಇರ್ತದೆ. ಅಂದರೆ ಆ ಪದ್ಯದಿಂದ ಯಾವುದೋ ಸಂದರ್ಭಕ್ಕೆ ಕೇಳಿ ಆಯ್ಕೆ ಇದನ್ನೇ ಬರೀಬೇಕು ನೀವು, ಅರ್ಥ ಆಯ್ತಾ? ಸಂದರ್ಭ: ಸಾರ್ಥಕ ಬದುಕಿನ ಪರಿಯನ್ನು ಕುರಿತು ಅಕ್ಕ ಮಹಾದೇವಿ ಹೇಳುವ ರಚನಾ ಸಾಲಿದು. ವಿವರಣೆ ಸ್ವಲ್ಪ ಫಾಸ್ಟ್ ಹೇಳ್ತಾ ಇರ್ತೀನಿ, ಪಾಸ್ ಮಾಡಿ ಬರ್ಕೊಳ್ಳಿ ಅಥವಾ ಓದ್ಕೊಳ್ಳಿ. ಗುರು ಹಿರಿಯರನ್ನು ಕಾಣುವುದೇ ಕಣ್ಣಿಗೆ ಅಲಂಕಾರ ಅಥವಾ ಭೂಷಣ. ಪುರಾತನರ ಸಂಗೀತಗಳನ್ನು ಕೇಳುವುದೇ ಕಿವಿಗೆ ಅಲಂಕಾರ. ಸತ್ಯವನ್ನು ನುಡಿಯುವುದೇ ನಮ್ಮ ಮಾತಿಗೆ ಅಲಂಕಾರವಾದರೆ ಸದ್ಭಕ್ತರ ನುಡಿರಾಶಿ ಸಂವಾದಕ್ಕೆ ಭೂಷಣ. ಅರ್ಹರಾದವರಿಗೆ ದಾನ ನೀಡುವುದು ಕೈಗಳಿಗೆ ಶೃಂಗಾರ ಎಂದು ಅಕ್ಕ ಮಹಾದೇವಿ ಹೇಳುತ್ತಾಳೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ಅಂಕಗಳ ಪ್ರಶ್ನೆ ಸ್ಟಾರ್ಟ್ ಆಗ್ತವೆ, ಅಂದ್ರೆ ಒನ್ ಮಾರ್ಕ್ಸ್ ಕ್ವಶನ್ಸು. ಪ್ರಶ್ನೆಗೆ ಒಂದು, ಅಕ್ಕನು ಹೇಳುವ ತೊಡರು ಯಾವುದು? ರತ್ನದ ಸಂಕೋಲಿಯು ಅಕ್ಕನು ಹೇಳುವ ತೊಡರು. ಪ್ರಶ್ನೆಗೆ ಎರಡು, ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ಲೋಕದ ಚೇಷ್ಟೆಗೆ ರವಿಯು ಬೀಜವಾಗಿದ್ದಾನೆ. ಇನ್ನು ಪ್ರಶ್ನೆಗೆ ಮೂರು, ಭವ ಯಾವಾಗ ಕೆಡುವುದು? ಪರಮಾತ್ಮನಾದ ಚನ್ನಮಲ್ಲಿಕಾರ್ಜುನನಲ್ಲಿ ಮನ ಸಿಲುಕಿದಾಗ ಭವ ಕೆಡುವುದು. ಇನ್ನು ಪ್ರಶ್ನೆಗೆ ನಾಲ್ಕು, ಸತ್ಯವನ್ನು ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಸತ್ಯವನ್ನು ನುಡಿಯುವುದು ವಚನದ ಶೃಂಗಾರ. ಇನ್ನು ಪ್ರಶ್ನೆಗೆ ಐದು, ಅಕ್ ಅಕ್ಕನ ವಚನಗಳ ಅಂಕಿತ ಯಾವುದು? ಅಕ್ಕನ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. ಇನ್ನು ಎರಡು ಮೂರು ವಾಕ್ಯಗಳು ಉತ್ತರಿಸಿ, ಅಂದರೆ ಎರಡು ಮಾರ್ಕ್ಸ್ನ ಕ್ವಶನ್ಸು ಸ್ಟಾರ್ಟ್ ಆಗ್ತವೆ ಇಲ್ಲಿಂದ. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ರತ್ನ ಮತ್ತು ಮುತ್ತು ಏನನ್ನು ಸೂಚಿಸುತ್ತದೆ? ರತ್ನವು ಸಂಕೋಲೆಯಾದರೆ ತೊಡರನ್ನು ಸೂಚಿಸುತ್ತದೆ, ಮುತ್ತು ಬಲಿಯಾದರೆ ಬಂಧನವನ್ನು ಸೂಚಿಸುತ್ತದೆ. ಸೊ ಇಷ್ಟೇ ಇರ್ತದೆ ಆನ್ಸರು. ಎರಡು ಮಾರ್ಕ್ಸಿಗೆ ನೀವು ಎಷ್ಟು ಬರೋದು ನಿಮಗೆ ಎರಡು ಮಾರ್ಕ್ಸ್ ಕೊಡ್ತಾರೆ. ಇನ್ನು ಪ್ರಶ್ನೆಗೆ ಎರಡು, ಲೋಕ ಹಾಗೂ ಕರ್ಣಗಳ ಚೇಷ್ಟೆಗೆ ಬೀಜ ಯಾವುದು? ಲೋಕದ ಚೇಷ್ಟೆಗೆ ಬೆಳಕಿನ ಆಕಾರವಾದ ಸೂರ್ಯನ ಬೀಜ, ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ. ನೋಡಿ ನಿಮಗೆ ಕ್ವಶನ್ ಯಾವ ರೀತಿ ಕೇಳ್ತಾರೆ ನೋಡಿ, ಅವರು ಎರಡು ಕ್ವಶನ್ ಕೇಳ್ತಾರೆ, ಎರಡು ಮಾರ್ಕ್ಸಿಗೆ ಒಂದೇ ಕ್ವಶನಲ್ಲಿ ಎರಡು ಟಾಪಿಕ್ನ ಕೇಳ್ತಾರೆ, ಎರಡು ವಿಷಯಗಳನ್ನ ಕೇಳ್ತಾರೆ. ಇಲ್ಲಿ ನೋ ಓದ್ ಓದ್ಬೋದು ನೀವು, ಲೋಕ ಹಾಗೂ ಕರ್ಣಗಳು ಕೇಳಿದ್ದಾರೆ. ಸೊ ಈ ರೀತಿ ನಿಮಗೆ ಎರಡು ಕ್ವಶನ್ ಕೇಳ್ತಾರೆ, ಒಂದೇ ಕ್ವಶನಲ್ಲಿ ಎರಡು ಕ್ವಶನ್ ಕೇಳ್ತಾರೆ, ಅದಕ್ಕೆ ಎರಡು ಮಾರ್ಕ್ಸು. ಒಂದು ಮಾರ್ಕ್ಸು ಎರಡು ಮಾರ್ಕ್ಸ್ ತುಂಬ ಡಿಫ್ರೆಂಟ್ ಇರೋದಿಲ್ಲ, ಇಲ್ಲಿ ಸ್ವಲ್ಪ ಡಬಲ್ ಕ್ವಶನ್ ಕೇಳ್ತಾರೆ, ಅರ್ಥ ಆಯ್ತಾ? ಕ್ವಶನ್ ಪ್ರಶ್ನೆಗೆ ಮೂರು, ಕಣ್ಣು ಹಾಗೂ ಕರ್ಣಗಳಿಗೆ ಶೃಂಗಾರವುದು. ನೋಡಿ ಈ ರೀತಿ ಕೇಳ್ತಾರೆ ನೋಡಿ, ಕಣ್ಣು ಹಾಗೂ ಕರ್ಣಗಳು ಕೇಳ್ತಾರೆ. ಉತ್ತರ, ಗುರು ಹಿರಿಯರನ್ನು ನೋಡುವುದು ಕಣ್ಣಿಗೆ ಶೃಂಗಾರ, ಕಿವಿಗೆ ಅಥವಾ ಕರ್ಣಕ್ಕೆ ಪುರಾತನದ ಸಂಗೀತಗಳನ್ನು ಕೇಳುವುದೇ ಶೃಂಗಾರವಾಗಿದೆ. ಇಲ್ಲಿ ನೋಡಿ ನಿಮಗೆ ಅಕ್ಯುರೇಟ್ ಆನ್ಸರ್ ಇವೆ, ಅರ್ಥ ಆಯ್ತಾ? ನಿಮ್ಮ ಬುಕ್ಕಲ್ಲಿ ಏನಿದೆ ಅಕ್ಯುರೇಟ್ ಅದೇ ಆನ್ಸರ್ ಇದೆ, ಆದ್ದರಿಂದ ಚೆನ್ನಾಗಿ ಓದ್ಕೊಳ್ಳಿ. ಲೋಕಲ್ ಲೋಕಲ್ಲಿ ಸಿಗ್ತವೆ ನಿಮಗೆ ಆ ಗೈಡ್ ಈ ಗೈಡು. ಸೊ ಆ ಗೈಡಲ್ಲಿ ನಿಮಗೆ ಕರೆಕ್ಟ್ ಆದ ಆನ್ಸರ್ ಇರೋದಿಲ್ಲ, ಜಸ್ಟ್ ಯಾವ್ದಾದ್ರು ಬರೆದಿರ್ತಾರೆ ಅವರು. ಇದು ಬಂದ್ಬಿಟ್ಟು ಒರಿಜಿನಲ್ ಆನ್ಸರು. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಇದೇ ಆನ್ಸರ್ನ ಬರೀಬೇಕು, ಅರ್ಥ ಆಯ್ತಾ? ನಿಮ್ಮ ಎಕ್ಸಾಮಲ್ಲಿ ಪೇಪರ್ ಚೆಕ್ ಮಾಡ್ತಾರಲ್ಲ ಇವ್ಯಾಲ್ಯೂಟರು, ಅವರು ಕೂಡ ಇದೇ ಆನ್ಸರ್ ಕೊಟ್ಟಿರ್ತಾರೆ. ಆದ್ದರಿಂದ ಚೆನ್ನಾಗಿ ಓದ್ಕೊಳ್ಳಿ. ಸೊ ಇದೇ ರೀತಿ ಬರೀರಿ, ಯಾಕಂದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಸಿಗ್ತವೆ. ಇನ್ನು ಐದಾರು ವಾಕ್ಯದಲ್ಲಿ ಉತ್ತರಿಸಿ.
ಪ್ರಶ್ನೆಗೆ ಒಂದು, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿಯಿಲ್ಲ ಎಂಬುದನ್ನು ಅಕ್ಕ ಹೇಗೆ ನಿರೂಪಿಸಿದ್ದಾಳೆ? ಸೊ ನಾಲ್ಕು ಮಾರ್ಕ್ಸಿಗೆ ಕೇಳ್ಬೋದು ಇನ್ನು ಕ್ವಶನ್ಗಳನ್ನ, ಅರ್ಥ ಆಯ್ತಾ? ನಾಲ್ಕು ಮಾರ್ಕ್ಸಿಗೆ ಕೇಳ್ಬೋದು, ಚೆನ್ನಾಗಿ ಓದ್ಕೊಳ್ಳಿ. ಮೂರು ಮಾರ್ಕ್ಸಿಗೆ ಕೇಳ್ತಾ ಇರ್ತಾರೆ, ಓದ್ಕೊಳ್ಳಿ. ಉತ್ತರ ಉತ್ತರ ನಾನು ಪ್ರತಿಯೊಂದು ಓದ್ತಾ ಕೊಡಲ್ಲ, ನೀವು ಪಾಸ್ ಮಿನಿಟ್ ಓದ್ಕೊಳ್ಳಿ, ಅರ್ಥ ಆಯ್ತಾ? ಅಥವಾ ಬರ್ಕೊಳ್ಳಿ. ಜಸ್ಟ್ ನಾನು ಕ್ವಶನ್ ಹೇಳ್ತಾ ಹೋಗ್ತೀನಿ, ಇನ್ನು ಮುಂದೆ ಕ್ವಶನ್ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ವಿಡಿಯೋ ಲೆಂತ್ ಆಗ್ತದೆ. ಸೊ ನೀವು ಸಾಧ್ಯ ಬರ್ಕೊಳ್ಳಿ. ಇನ್ನು ಪ್ರಶ್ನೆ ಎರಡು, ಹುಟ್ಟು ಸಾವನ್ನು ಮೀರುವುದು ಹೇಗೆಂದು ಅಕ್ಕ ಮಹಾದೇವಿ ತನ್ನ ವಚನಗಳಲ್ಲಿ ವಿವರಿಸಿದ್ದಾರೆ. ಇನ್ನು ಪ್ರಶ್ನೆ ಮೂರು, ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳು ಇರಬೇಕೆಂದು ಅಕ್ಕ ಮಹಾದೇವಿ ಹೇಳುತ್ತವೆ. ಅರ್ಥ ಆಯ್ತಾ? ನೋಡಿ, ನಿಮಗೆ ಯಾವುದೇ ವಚನ ಆಗಿರಲಿ, ಯಾವುದೇ ವಚನ ಭಾಗ ವಚನ ಭಾಗ ಇರ್ಬೋದು, ಅದು ಗಟ್ಟಿ ಗಟ್ಟಿವಾಳ ಆಗಿರ್ಬೋದು, ಅಲ್ಲಮಪ್ರಭು ಆಗಿರ್ಬೋದು, ಅಕ್ಕ ಮಹಾದೇವಿ ಅವರಾಗಿರ್ಬೋದು. ಸೊ ನಿಮಗೆ ಆ ಮೂರು ವಚನಕಾರರಲ್ಲಿ ಆ ಮೂರು ವಚನಕಾರರಲ್ಲಿ ಒಬ್ಬ ವಚನಕಾರ ಆಶಯಗಳನ್ನ ಕೇಳ್ತಾರೆ, ಅರ್ಥ ಆಯ್ತಾ? ಫಿಕ್ಸ್ ಎಕ್ಸಾಮಲ್ಲಿ ಕೇಳ್ತಾರೆ. ಅಕ್ಕ ಮಹಾದೇವಿ ಅವರ ವಚನಗಳ ಆಶಯಗಳೇನು, ಅಲ್ಲಮಪ್ರಭು ಅವರ ವಚನಗಳ ಆಶಯಗಳೇನು, ಮತ್ತು ಗಟ್ಟಿವಾಳಯ್ಯನವರ ವಚನಗಳ ಆಶಯ ಏನು. ಸೊ ಈ ರೀತಿ ಯಾವ್ದಾದ್ರು ಒಬ್ಬರದ್ದು ಕೇಳ್ತಾರೆ. ಸ್ವಲ್ಪ ಟ್ವಿಸ್ಟಾಗಿ ಕೇಳ್ಬೋದು. ಫಾರ್ ಎಕ್ಸಾಂಪಲ್, ಬದುಕು ಸಾರ್ಥಕವಾಗಬೇಕಾದ್ರೆ ಯಾವ ಅಂಶಗಳು ಇರಬೇಕು ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ. ಈ ರೀತಿ ನೋಡಿ. ಸೊ ಅಷ್ಟೊಂದು ಏನು ಯಾವ ಕ್ವಶನು ಅಷ್ಟೊಂದು ಡಿಫ್ರೆಂಟ್ ಇರೋದಿಲ್ಲ, ಎಲ್ಲ ಕ್ವಶನ್ಗೂ ಅದೇ ಆನ್ಸರ್ ಇರ್ತದೆ. ಆದ್ದರಿಂದ ನಾನು ಏನು ಸಾರಾಂಶ ಕೊಟ್ಟಿದ್ದೀನಿ ಮೇಲೆ. ಸೊ ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಇಲ್ಲಿ ಎಂಡ್ ಆಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವುದು ದೇವನೊಲಿದನ ಕುಲವಿ ಸತ್ಕುಲಂ, ಸೊ ಈ ಒಂದು ಆನ್ಸರ್ ಬರ್ತವೆ. ಸೊ ಈಗೆಲ್ಲ ಚಾನಲ್ ಹಾಕಿದ್ದೀನಿ ನಿಮಗೆ, ಒಂದನೇ ಪದ್ಯ ಆಗಿರ್ಬೋದು, ಒಂದನೇ ಪಾಠ ಆಗಿರ್ಬೋದು, ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ನೋಡ್ಕೊಳ್ಳಿ. ಈಗ ನೀವು ಓದ್ಕೋಬೇಕಾದ ಮೇನು ಸಾರಾಂಶ, ಸಾರಾಂಶ ಓದ್ಕೊಳ್ಳಿ. ಸೊ ಇಷ್ಟು ನೀವು ಪರ್ಫೆಕ್ಟಾಗಿ ಓದ್ಕೊಂಡ್ರೆ, ಸೊ ತೋರಿಸ್ತೀನಿ ನಿಮಗೆ, ಇಷ್ಟು ಪರ್ಫೆಕ್ಟಾಗಿ ಓದ್ಕೊಂಡ್ರೆ ಯಾವ ಕ್ವಶನ್ ಬೇಕಾದ್ರೂ ಆನ್ಸರ್ ಮಾಡ್ಬೋದು, ಅರ್ಥ ಆಯ್ತಾ? ಒಂದ್ಸಲ ವಚನಗಳನ್ನ ಓದ್ಕೊಳ್ಳಿ, ಆಮೇಲೆ ಈ ಸಾರಾಂಶ ಓದ್ಕೊಳ್ಳಿ, ಯಾವ ಕ್ವಶನ್ಗೆ ಆನ್ಸರ್ ಕೂಡ ಮಾಡ್ಬೋದು. ಸೊ ನಿಮಗೆ ಅರ್ಥ ಆಗಿಲ್ಲ, ಕ್ವಶನ್ ಅರ್ಥ ಆಗಿಲ್ಲ ಅಂದ್ರೆ ಸಾರಾಂಶ ಬರೀ, ನಿಮಗೆ ನಾಲ್ಕು ಮಾರ್ಕ್ಸಿಗೆ ಮೂರು ಮಾರ್ಕ್ಸು ಈ ರೀತಿ ಕೊಡ್ತಾರೆ. ಸೊ ಚೆನ್ನಾಗಿ ಬರೀರಿ, ಆಲ್ the best ಕೂಡ. ಮತ್ತು ಚಾನಲ್ ಎಲ್ಲ ಕೂಡ ಇರ್ತವೆ, ನೋಡ್ಕೊಳ್ಳಿ. Thank you so much.